ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಸ್ವಯಂವರದ ಮೊದಲನೇ ಭಾಗದಲ್ಲಿ ಹೇಳಿರೋ ಹಾಗೆ ತ್ರಿದೀಪನಿಗೆ ಮದುವೆ ಆಗುತ್ತೆ, ಅಶ್ವಥನಿಗೂ ಕೂಡ ಮದುವೆ ಸೆಟ್ ಆಗುತ್ತೆ. ಆದರೆ ನಮ್ಮ ಕಥಾನಾಯಕನಿಗೆ ಇದ್ಯಾವುದು ಕೂಡ ಆಗೋದಿಲ್ಲ. ನಮ್ಮ ಹುಡುಗ ಯಾವುದೇ ಫಂಕ್ಷನ್ಗೆ ಹೋದ್ರು, ಕೆಲ್ಸಕ್ಕೆ ಹೋದ್ರು, ಸಂಬಂಧಿಕರು, ಪರಿಚಯಸ್ಥರು, ಸ್ನೇಹಿತರು ಯಾರೇ ಸಿಕ್ಕಿದ್ರು ಮೊದಲು ಕೇಳುವಂಥ ಪ್ರಶ್ನೆ ಮದುವೆ ಯಾವಾಗ, ಮಕ್ಕಳು ಯಾವಾಗ, ಇನ್ನು ಅದೆಷ್ಟು ವರ್ಷ ಅಂತ ಹಿಂಗೆ ಇರ್ತೀಯಾ, ಬರೀ ಇಂಥದೇ ಪ್ರಶ್ನೆಗಳು. ಇದರ ಜೊತೆಗೆ ಹೈಸ್ಕೂಲ್ ಫ್ರೆಂಡ್ ಫೋನ್ ಮಾಡಿ ಇನ್ನೆರಡೇ ವರ್ಷಕ್ಕೆ ನನ್ನ ಮಗಳು ದೊಡ್ಡೋಳಾಗ್ತಾಳ್ ಕಣೋ, ಅವಳನ್ನೇ ಮದುವೆ ಆಗಿ ಅಂತೆ ಬಿಡು ಅಂತ ಗೇಲಿ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಇದನ್ನೆಲ್ಲ ನೋಡ್ತಿರುವ ನಮ್ಮ ಕಥಾನಾಯಕ ಜಿಗುಪ್ಸೆಯಿಂದ ಏನು ಮಾಡೋಕ್ಕಾಗದೆ ಒದ್ದಾಡ್ತಾ ವೈರಾಗ್ಯ ಹುಟ್ಟಿ ಇದ್ಯಾವುದು ಬೇಡ ಅಂತ ಹೊರಟು ಹೋಗ್ತಾನ. ಇಲ್ಲ ಮೊದಲೇ ಹೇಳಿದ ಹಾಗೆ ಯಾವುದಾದ್ರೂ ದೀಕ್ಷೆ ತಗೊಂಡು ಮಠ ಸೇರ್ಕೊಳ್ತಾನ, ಇಲ್ಲ ಇವನೇ ಒಂದು ಮಠ ಕಟ್ತಾನ, ಇಲ್ಲಾಂದ್ರೆ ಬೇರೆ ಯಾವುದಾದ್ರೂ ದಾರಿ ಹುಡ್ಕೊಂಡಿದ್ದಾನ. ನೋಡೋಣ ಬನ್ನಿ.
ಏನೋ ಮನು ಇನ್ನೂ ರೆಡಿ ಆಗಿಲ್ವೇನೋ?
ಓ ಬಾಸಿದಣ, ಎಲ್ಲಿಗೆ?
ಏ ರಾತ್ರಿನೇ ಮೆಸೇಜ್ ಹಾಕಿದ್ನಲ್ಲ ಅಪ್ಪ, ಇವತ್ತು ನಮ್ಮ ಕಡ್ಡಿ ಸುರೇಶನ್ ಮದುವೆ ಕಣೋ ಇವತ್ತು.
ಏನಂತ? ಅಯ್ಯೋ ನೀನ್ ಓಡ್ಬೋಪ, ನಾನಂತೂ ಎಲ್ಲಿಗೂ ಬರಲ್ಲ.
ಮುಖಕ್ಕೆ ಏನೇನೋ ಹಚ್ಕೊಂಡು ಈ ಬಿಲ್ಡಪ್ ಎಲ್ಲ ಕೊಡ್ಬೇಡ, ಬಪ್ಪ ಹೋಗೋಣ ಮದುವೆಗೆ.
ಅಯ್ಯೋ ನಾನು ಏನಾದ್ರೂ ಹಚ್ಕೋತೀನಿ, ನಾನು ಯಾವ ಫಂಕ್ಷನ್ಗೂ ಬರಲ್ಲ, ಎಲ್ಲಿಗೂ ಬರಲ್ಲ. ಬೇಕಾದ್ರೆ ನೀನ್ ನೋಡ್ಬಾ.
ಏನು ಮನು ಹಿಂಗೆ ಹೇಳ್ತೀಯಾ? ಮೊದಲು ಯಾವ ಫಂಕ್ಷನ್ ಕರೆದ್ರು ಎಲ್ಲ ಫಂಕ್ಷನ್ಗೂ ಬರ್ತಿದ್ದೆ, ಇವಾಗ ನೋಡಿದ್ರೆ ಯಾವ ಫಂಕ್ಷನ್ಗೂ ಬರಲ್ಲ ಅಂತೀಯಲ್ಲ, ಏನು ಕತೆ ನಿಂದು?
<laughs> ಇದು ಕತೆ ಅಲ್ಲ ಸೀತಣ್ಣ, ನಮ್ಗಳ ಜೀವನ ಕಣ. ಸರಿ, ಮದ್ವೆ ಯಾಕೆ ಹೋಗ್ಬೇಕು, ಏನಕ್ಕೆ ಹೋಗ್ಬೇಕು? ಒಂದ್ ಮದ್ವೆಗೆ ಹೋದ್ರೆ ನಿಂದ ಯಾವಾಗಪ್ಪ ಮದ್ವೆ, ಎಲ್ರು ಮದ್ವೆ ಆಗ್ತಾವ್ರೆ ಅಂತಾರೆ. ಗೃಹ ಪ್ರವೇಶಕ್ಕೆ ಹೋದ್ರೆ ಅಲ್ಲೂ ಅಷ್ಟೇ, ಮದ್ವೆ ಯಾವಾಗ ಅಂತಾರೆ. ಇನ್ನು ನಾಮಕರಣನೋ ಯಾವ್ದಾದ್ರು ಮಕ್ಳು ಬರ್ತಡೆ ಹೋಗ್ಬಿಟ್ರೆ ಮುಗಿದು ಹೋಯ್ತು ನಮ್ ಕತೆ. ಮದ್ವೆ ಯಾವಾಗ ಮಕ್ಳು ಯಾವಾಗ ಅನ್ಬಿಟ್ಟು ತಲೆ ಕೆಡ್ಸಾಕ್ಬಿಡ್ತಾರೆ. ಅದಿರ್ಲಿನಪ್ಪ, ಮೊನ್ನೆ ಯಾವ್ದೋ ತಿಥಿಗೆ ಹೋಗಿದ್ದೆ, ಅಲ್ಲೂ ಬಿಡ್ತಾ ಇಲ್ಲ ಗುರು, ಮದ್ವೆ ಯಾವಾಗ ಅಂತ ಕೇಳ್ತಾರೆ ತಿಥಿಗೆ ಹೋದ್ರು. ಏನಪ್ಪ ಮಾಡೋಣ, ಹಿಂಗಿರ್ಬೇಕಾದ್ರೆ ನಾನು ಯಾಕೆ ಹೋಗ್ಬೇಕು, ಯಾವ ಫಂಕ್ಷನ್ಗೂ ಬರಲ್ಲ ಗುರು ನಾನು, ನೀನ್ ಹೋಗ್ಬೇಕಾದ್ರೆ. ಅದಿರ್ಲಿ ಸೀತಣ್ಣ, ಇದು ನಂದೊಬ್ಬಂದೇನ ಕತೆ, ನಿಂದು ಅದೇ ಕತೆ ತಾನೆ? ನೀನ್ ಯಾವ ಮುಖ ಇಟ್ಕೊಳಪ್ಪ ಮದ್ವೆಗಳಿಗೆ ಹೋಗ್ತೀಯಾ, ಫಂಕ್ಷನ್ಗೆ ಹೋಗ್ತೀಯಾ? ಆ
ಹ್ಞೂ ಮನು, ನಂದು ನಿಂದು ಇಬ್ಬರದು ಒಂದೇ ಕತೆ ಕಣೋ. ಒಬ್ನೇ ಹೋಗೋಕೆ ಧೈರ್ಯ ಇಲ್ಲ ಅಂದ್ಬಿಟ್ಟು ನಿನ್ ಜೊತೆಲಿರೋ ಧೈರ್ಯ ಬರುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಕಣೋ. ಬಾರ ಹೋಗ್ಬಿಟ್ಟು ಬರೋಣ ಬಾರೋ.
ಈಗ ಏನಪ್ಪ ಮದ್ವೆ ಹೋಗ್ಲೇಬೇಕಾ ನಾವು?
ಏ ನಮ್ಮ ಕ್ಲಾಸ್ಮೇಟ್ ಅಲ್ವೇನೋ, ಬಾರೋ ಹೋಗ್ಬಿಟ್ಟು ಬರೋಣ ಅಲ್ಲೋ.
ಸರಿ ಕಣ, ನಾನು ಮದ್ವೆಗೆ ಬರ್ತೀನಿ, ಆದ್ರೆ ನಾನು ಕೇಳೋ ಒಂದು ಕ್ವಶನ್ಗೆ ನೀನು ಆನ್ಸರ್ ಮಾಡ್ಲೇಬೇಕು.
ಏನ್ ಕೇಳಪ್ಪ ಆಯ್ತು?
ನಡಿ, ಮುಖ ತೊಳ್ಕೊಂಡು ಕೇಳ್ತೀನಿ.
ಏನ್ ಕೇಳಪ್ಪ ನಿನ್ ಕ್ವಶನ್?
ಬಾ ಸಿದ್ದಣ್ಣ, ಕೇಳ್ತೀನಿ, ಕುತ್ಕೋ ಫಸ್ಟು.
ಹಾ ಹೇಳಪ್ಪ, ಆಯ್ತು. ಏನ್ ಕ್ವಶನ್ ನಿಂದ?
ಹ್ಮ್ ಹೇಳ್ ಸಿದ್ದಣ್ಣ, ನೀನು ಯಾವ ಸ್ಟೇಜಲ್ಲಿ ಇದೆಯಾ ಈಗ?
ಸ್ಟೇಜಾ? ಯಾವ ಸ್ಟೇಜು? ಏನ್ ಸ್ಟೇಜು?
ನೋಡ್ಸಿದಣ್ಣ, ಮದ್ವೆ ಆಗುವಂತ ಎಲ್ಲ ಹುಡುಗರಲ್ಲೂ ನಾಲ್ಕು ಸ್ಟೇಜ್ ಇರುತ್ತೆ. ಮೊದಲನೇ ಸ್ಟೇಜಲ್ಲಿ ಮನೇಲಿ ಮದುವೆ ಮಾಡ್ತೀನಿ ಅಂತ ಅಂದ ತಕ್ಷಣ ಹುಡುಗರಲ್ಲಿ ಏನೋ ಒಂದು ಎಕ್ಸೈಟ್ಮೆಂಟು, ಹುಡುಗಿ ಸಿಕ್ಬಿಡ್ತಾಳೆ ಮದುವೆ ಆಗ್ಬಿಡುತ್ತೆ ಅಂತ. ಹಿಂದೇನು ಮದುವೆ ಆಗೇ ಬಿಡ್ತು ಅಂತ ಅನ್ಸುತ್ತೆ. ಇನ್ನು ಎರಡನೇ ಸ್ಟೇಜು, ಅಯ್ಯೋ ಆರು ತಿಂಗಳಾಗೋಯ್ತಲ್ಲಪ್ಪ ಹುಡುಗಿನೇ ಸಿಗ್ತಾ ಇಲ್ಲ, ಏನಪ್ಪ ಮಾಡೋದು ಅನ್ಸುತ್ತೆ. ಹೋಗ್ಲಿ ಬಿಡಿ, ಇನ್ನೊಂದು ಎರಡು ದಿನ ಆದ್ಮೇಲೆ ಮದುವೆ ಆಗ್ಬೋದು ಅಂತ ಅನ್ಸುತ್ತೆ. ಇನ್ನು ಮೂರನೇ ಸ್ಟೇಜಲ್ಲಿ ಅಯ್ಯೋ ದೇವ್ರೇ ಮದುವೆನೇ ಆಗ್ತಿಲ್ವಲ್ಲಪ್ಪ, ಎಲ್ರಿಗೂ ಮದುವೆ ಆಗ್ತೈತೆ ನನಗೆ ಮಾತ್ರ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇರೋ ಬರೋ ದೇವಸ್ಥಾನ ಗುಡಿ ಗೋಪುರ ಎಲ್ಲ ಸುತ್ತೀವಿ, ಹರಕೆ ಹೊತ್ಕೋತೀವಿ, ಪೂಜೆ ಮಾಡಿಸ್ತೀವಿ. ಇನ್ನು ನಾಲ್ಕನೇ ಸ್ಟೇಜಲ್ಲಿ ಅಯ್ಯೋ ಮದುವೆನೇ ಆಗ್ತಿಲ್ವಲ್ಲಪ್ಪ, ನನಗೆ ಹುಡುಗಿನೂ ಬೇಡ ಜೀವನನೂ ಬೇಡ ಏನೂ ಬೇಡ ಅಂತ ಅಂದ್ಬಿಟ್ಟು ಜಿಗುಪ್ಸೆ ಬಂದ್ಬಿಡುತ್ತೆ. ಈಗ ನಾನು ನಾಲ್ಕನೇ ಸ್ಟೇಜಲ್ಲಿ ಇದ್ದೀನಿ. ನೀನು ಹೇಳಿ ಇವಾಗ ಯಾವ ಸ್ಟೇಜಲ್ಲಿ ಇದೆಯಾ ನೀನು?
ನಾನಾ ಐದನೇ ಸ್ಟೇಜಲ್ಲಿ ಇದೀನೋ?
ಓ
ಆದ್ರೆ ಆಗ್ಲಿ ಮದ್ವೆ, ಆಗ್ಲಿಲ್ಲ ಅಂದ್ರೆ ಇರ್ಲಿ. ಫಸ್ಟ್ ಈ ಮದುವೆ ಹೊರ್ಟ್ ಬರೋಣ ಬಾ.
ಅದು ಕರೆಕ್ಟೇ. ಫಸ್ಟ್ ನಡಿ, ಕಡ್ಡಿ ಇಲ್ಲಂದ್ರೆ ಬಡ್ಕತಾನೆ.
ಏ ಹೂನಪ್ಪ, ಅದು ನಿಜ.
ಕಡ್ಡಿ ಹುಡುಗಿ ಚೆನ್ನಾಗಿದ್ಲಲ್ಲ,
ಹ್ಞೂ ಚೆನ್ನಾಗ ಕಣ.
ಅದೃಷ್ಟವಂತ ಗುರು ಕಡ್ಡಿ.
ಇನ್ನೇನು ಅದೃಷ್ಟವಂತಾನೆ ಅವನು. ನಮ್ಗೆ ಇಷ್ಟಿಲ್ಲ ಆದ್ರೂ ಪರವಾಗಿಲ್ಲ, ಬೆಳಗಿಲ್ಲ ಆದ್ರೂ ಪರವಾಗಿಲ್ಲ, ತೆಳಗಿಲ್ಲ ಆದ್ರೂ ಪರವಾಗಿಲ್ಲ, ಸುಮಾಗಿರೋ ಹುಡುಗಿ ಕೊಟ್ಬಿಟ್ರೆ ಸಾಕೋಣ, ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ಬೋದು.
ಹಂಗಲ್ಲ ಸಿದ್ದಣ್ಣ, ನಾವು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಕಾಣೋ ಹುಡುಗಿರೆಲ್ಲ ಚೆನ್ನಾಗಿ ಕಾಣ್ತಾರೆ, ಮದ್ವೆ ಆಗೋಣ ಅನ್ಸ್ತದೆ.
ಹಾ ಹೌದಾ? ಹೌದಾ?
ಅದೇ ನಮ್ಗೆ ಅಂತ ಬರ್ತಾವಲ್ಲ ಫೋಟೋಗಳು, ಒಂದಾದ್ರೂ ಚೆನ್ನಾಗಿರೋ ಬರ್ತಾವೇನೋ?
ಹೌದಾ? ಇಲ್ಲ ಕಣ.
ಒಂದು ವರ್ಷ ಆಯ್ತು ಚೆನ್ನಾಗಿರೋ ಹುಡುಗಿ ಫೋಟೋ ಬಂತು.
ಹಾ ಹಾ
ಏನಪ್ಪ ಮಾಡೋಣ ನಾವು?
ನಮ್ಮದೇ ದುರಾದೃಷ್ಟ, ನಮ್ದು ಅದೃಷ್ಟ ಇಲ್ಲ. ಯಾವ್ದು ಹಸಿರು ರವಾಣಿ?
ಹಾಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಣ್ಣ?
ಇವ್ನು ನನ್ನ ತಮ್ಮನ್ ಜೂನಿಯರಪ್ಪ.
ಏ ಏನಪ್ಪ, ಹೌದಾ?
ಚೆನ್ನಾಗಿದ್ದೀರಣ್ಣ?
ಹಾ ಚೆನ್ನಾಗಿದ್ದೀನಪ್ಪ.
ಮತ್ತೆ ಹೆಂಗಿದ್ಯೋ, ಏನೋ ಸಮಾಚಾರ
ಚೆನ್ನಾಗಿದ್ದೀನಿ ಅಣ್ಣ. ಎಲ್ಲ ನಿಮ್ಮ ಆಶೀರ್ವಾದದಿಂದ. ನೀವು ಹೇಳಿದ ಒಳ್ಳೆ ಬುದ್ಧಿ ಮಾತುಗಳು, ಒಳ್ಳೆ ಮಾತುಗಳು ನನಗೆ ಇನ್ಸ್ಪಿರೇಷನ್ ಸರ್. ಇವರು ಇವರೆತ್ತು ಇವ್ರ ಮಾತುಗಳಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ಸರ್.
ಅಂಥದ್ದೇನು ಹೇಳಿದ್ದ ಮನು?
ಅಣ್ಣ, ಅವಾಗ ಹೇಳ್ತಿದ್ರಲ್ಲ, ನನ್ಗೆ ಒಂದೇ ಒಂದ್ಸಲ ಹೇಳಣ್ಣ.
ಹೇಳ್ಬೇಕಾ?
ಹ್ಞೂ ಅಣ್ಣ, ಒಂದೇ ಒಂದ್ಸತಿ ಹೇಳಿ ಅಣ್ಣ.
ಅಂಥದ್ದೇನಿಲ್ಲ ಕಣ್ರೋ, ಜೀವನದಲ್ಲಿ ಶಿಸ್ತಿರ್ಬೇಕು, ನಮ್ಗೆ ಅಂತ ಯಾವ್ದಾದ್ರು ಒಂದು ಗುರಿ ಇರಬೇಕು. ಯಾರು ಏನೇ ಹೇಳಿದ್ರು ಸರಿ ನಮ್ಮ ಗುರಿನ ನಾವು ಬಿಡಬಾರ್ದು, ಅದ್ರಿಂದನೇ ಇರಬೇಕು. ನಮ್ಮ ಬುದ್ಧಿ ಯಾವಾಗಲೂ ನಮ್ಮ ಮುಷ್ಟಿಲಿರ್ಬೇಕು. ಇದನ್ನೇ ಕಣೋ ನಾನು ನಿಮಗೆಲ್ಲ ಹೇಳ್ಕೊಟ್ಟಿದ್ದು.
ಏ ಸೂಪರ್ ಕಣ ಮನು, ಸೂಪರ್.
ಇಂಥ ಮಾತುಗಳೇ ನಮಗೆ ಸ್ಫೂರ್ತಿ ಸರ್. ಅಯ್ಯೋ, ಬಂದ್ ವಿಷಯನೇ ಮರ್ತೋದೆ ಅಣ್ಣ. ಮುಂದಿನ ತಿಂಗಳು ನನ್ನ ಮದುವೆ ಅಣ್ಣ.
ವಾ, ಕಂಗ್ರ್ಯಾಚುಲೇಷನ್ಸ್ ಕಣೋ.
Thanks ಅಣ್ಣ.
ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಅಣ್ಣ, ಲವ್ ಮ್ಯಾರೇಜ್ ಅಣ್ಣ.
ಓ, ಹೆಂಗೋ ಇದೆಲ್ಲ.
ಅಣ್ಣ, ಎಲ್ಲ ನೀವೇ ಅಣ್ಣ ಕಾರಣ. ನೀವು ಹೇಳಿದ ಮಾತುಗಳನ್ನ ನಾನು ಸ್ಫೂರ್ತಿಯಾಗಿ ತಗೊಂಡು ಒಂದು ಹುಡುಗಿ ಹಿಂದೆ ಬಿದ್ದು ಶಿಸ್ತಿನಿಂದ ಲವ್ ಮಾಡಿ ಯಾರ ಮಾತು ಕೇಳದೆ ಅವಳನ್ನ ಒಪ್ಸಿ ಅಣ್ಣ ಮದುವೆ ಆಗಕ್ಕೆ ರೆಡಿ ಆಗಿದ್ದೀನಿ ಅಣ್ಣ.
ಓ, ನಾನು ಹೇಳಿದ್ನ ಹಿಂಗ ಅರ್ಥ ಮಾಡ್ಕೊಂಡ್ಯಾಕಂದ ನೀನು?
ಹ್ಞೂ ಅಣ್ಣ.
ಸರಿ, ಹುಡುಗಿ ಏನ್ ಮಾಡ್ತೈತೆ, ನೀನೇನ್ ಮಾಡ್ತಾ ಇದ್ಯಾ?
ಅಣ್ಣ, ಹುಡುಗಿ ಎಂ ಬಿ ಎ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಣ್ಣ. ನಂದು ಸೆಕೆಂಡ್ ಪಿ ಯು ಸಿ ಅಣ್ಣ. ನಮ್ಮ ಕೆಲಸ ಹುಡುಕ್ತಾ ಇದ್ದೀನಿ ಅಣ್ಣ. ಅದಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾಳೆ ನಮ್ಮ ಹುಡುಗಿ.
ನಿಮ್ ಹುಡುಗಿ ಕೆಲಸ ಮಾಡ್ಕೊಂಡು ನಿಂಗೂ ಕೆಲಸ ಹುಡ್ಗಕ್ ಹೆಲ್ಪ್ ಮಾಡ್ತಾವಳ?
ಹೌದು ಅಣ್ಣ.
ಹ್ಮ್, ಬಾರಿ ಅವ್ರೆ ಬಿಡ.
ಹ್ಞೂ ಒಳ್ಳೆ ಕೆಲಸ ಮಾಡೋಣಪ್ಪ.
ಇದು ಒಂಥರ ಇನ್ಫ್ಲೂಯೆನ್ಸ್ ಇದ್ದಂಗೆ ಅಲ್ವಾ?
ನಿಮ್ದು ಅಣ್ಣ ಮದ್ವೆ ತುಂಬಾ ದಿವಸದಿಂದ ಹುಡುಗಿ ಹುಡುಕ್ತಿದ್ರಲ್ವಾ?
ಹುಡುಗಿ ಹುಡುಕ್ತಾವ್ರೆ, ಈ ವರ್ಷ ಆಗ್ಬಿಡ್ತೀನಿ ಕಣ ಗ್ಯಾರಂಟಿ.
ಸರಿ ಅಣ್ಣ, ಬರ್ತೀನಿ ಅಣ್ಣ.
ಹಾ
ನೀವೇನು ಯೋಚನೆ ಮಾಡಬೇಡಿ ಅಣ್ಣ, ನಿಮ್ಗೂ ಹುಡುಗಿ ಸಿಕ್ಕೇ ಸಿಗ್ತಾಳೆ ಅಣ್ಣ. ನೀವು ಅಷ್ಟೇ ಅಣ್ಣ, ಯಾವ್ದಾದ್ರು ಹುಡುಗಿನ ಇಷ್ಟಪಟ್ರೆ ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಣ್ಣ. ನಮ್ಗೆ ನಮ್ ಗುರಿ ಮುಖ್ಯ, ನಮ್ ಬುದ್ಧಿ ನಮ್ ಮುಷ್ಟಿಯಲ್ಲಿರ್ಬೇಕು. ನಿಮ್ಗೇನೇ ಎಲ್ ಬೇಕು ಹೇಳಿದ್ರು ಕೇಳಿ ಅಣ್ಣ, ನಾನ್ ಮಾಡ್ತೀನಿ. ನಾನು ಐಡಿಯಾಗಳು ಕೊಡ್ತೀನಿ, ವರ್ಕೌಟ್ ಆಯ್ತದೆ. ಹಾ, ಬರ್ತೀನಿ ಅಣ್ಣ, ಇನ್ನೂ ಕಾರ್ಡ್ಗಳು ಕೊಡ್ಬೇಕು. ಬಲ್ಲ ಅಣ್ಣ?
ಸರಿಯಪ್ಪ.
ಸರಿಯಪ್ಪ, ಓಡ್ ಬಾಪ.
ಹಾ ಸರಿ ಅಣ್ಣ.
ಮನು, ನಾವು ಮನೆಯವ್ರು ನಂಬ್ಕೊಂಡ್ರೆ ಮದುವೆ ಆಗಕ್ಕಾಗಲ್ಲ ಕಣೋ. ಸ್ಕೂಲಲ್ಲೂ ಒಂದು ಹುಡುಗಿ ಹಿಂದೆ ಹೋಗ್ಲಿಲ್ಲ, ಕಾಲೇಜಲ್ಲೂ ಒಂದು ಹುಡುಗಿ ಹಿಂದೆ ಹೋಗಿಲ್ಲ, ಇನ್ನು ಆಫೀಸಲ್ಲಂತೂ ಹೋಗ್ಲೇ ಇಲ್ಲ. ಅದಕ್ಕೆ ನಾವು ಯಾವ್ದಾದ್ರು ನೋಡ್ಬಿಟ್ಟು ಆ ಹುಡುಗ ಹೇಳ್ದಂಗೆ ಹುಡುಗಿನ ಒಟ್ಟು ಲೋ ಮಾಡ್ಬಿಟ್ಟು ಮದುವೆ ಆದ್ರೆ ಬೆಟ್ರ್ ಕಣ.
ನೀನ್ ಹಂಗೆ ಅಂತೀಯ ಸಿದ್ದಣ್ಣ, ನಮ್ಮ ವಯಸ್ಸು ಹದಿನೆಂಟಾ ಇಲ್ಲ ಇಪ್ಪತ್ತೆಂಟಾ? ನಂಗೆ ಮೂವತ್ತೆರಡು, ನಿಂಗೆ ಮೂವತ್ತ್ಮೂರು. ನಮ್ಮ ಹಿಂದೆ ಯಾವ ಹುಡುಗಿನಪ್ಪ ಬರ್ತದೆ?
ಅದ್ರಲ್ಲೆಲ್ಲ ಯಾವ್ದಾದ್ರು ರೋಡಲ್ಲಿ ಹೋಗ್ತಾರೋ ಹುಡುಗಿನ ಕರ್ಕೊಂಡ್ ತಾಳಿ ಕಟ್ಕೊಂಡ್ ಕರ್ಕೊಂಡ್ಬಂದ್ರೆ ಆಯ್ತಪ್ಪ.
ಅಯ್ಯೋ ಸಿದ್ದಣ್ಣ, ನಾನು ಅದನ್ನು ಟ್ರೈ ಮಾಡಾಯ್ತು. ಫಸ್ಟ್ ಹಾಫಲ್ಲೂ ಟ್ರೈ ಮಾಡಿದ್ದೀನಿ, ಸೆಕೆಂಡ್ ಹಾಫಲ್ಲೂ ಟ್ರೈ ಮಾಡಿದ್ದೀನಿ.
ಅಂದ್ರೆ ಏನ್ ಮಾಡಿದ್ಯೋ ಮನು?
ಹೇಳ್ತೀನಿ ಬಾ.
ನನಗೊಂದು ಹೆಲ್ಪ್ ಮಾಡ್ತೀರಾ?
ಹೇಳಿ.
ನನ್ನ ಹತ್ರ ಕ್ಯಾಶ್ ಇದೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಿತ್ತು, ಅಕೌಂಟಿಗೆ ಅಮೌಂಟ್ ಹಾಕ್ಕೊಡ್ತೀರಾ?
ಹಾಂ ಕೊಡಿ, ನನ್ನ ಹತ್ರ ಅಮೌಂಟ್ ಇದೆ.
ನಂಬರ್ ತಗೊಳ್ಳಿ ನಂದು.
ನಂಬರಾ? ನಂಬರ್ ಕೊಡ್ತಾ ಇದ್ದೀರಾ? ಹಾಂ ಕೊಡಿ. ಕಳ್ಸಿದ್ದೀನಿ ನೋಡಿ.
ಹಾಂ, ಬಂದಿದೆ ಬಂದಿದೆ.
ಹಾಂ ಹಾಂ ಹುಡುಗಿ ಹೆಂಗೋ ನಂಬರ್ ಸಿಕ್ತು. ಹುಡುಗಿನ ನೋಡೋಕೆ ಹೆಂಗೋ ಚೆನ್ನಾಗಿದ್ದಾಳೆ, ಏನಾದರೂ ಮಾಡಿ ಕ್ಯಾಚ್ ಹಾಕೊಂಡ್ಬೇಕು. ನಾನು ಫೋನ್ ಮಾಡ್ತೀನಿ ಇರು.
ಅಯ್ಯೋ, ಥ್ಯಾಂಕ್ಸೇ ಹೇಳಲಿಲ್ವಲ್ಲ. Thanks ಅಣ್ಣ, thank you so much.
ಅಣ್ಣನಾ? ಹುಡುಗಿ ಚೆನ್ನಾಗಿದ್ದಾಳೆ, ಕ್ಯಾಚ್ ಹಾಕೋಣ ಅಂದರೆ ಅಣ್ಣ ಅಂತ ಅಂದ್ಬಿಟ್ಟು ಹೋಗ್ತಾವಳಲ್ಲ ಗುರು. ಓ, ಈ ಸಂಭ್ರಮಕ್ಕೆ ಜಾಕೆಟ್ ಬರೋಕ್ಕೆ ಕೇಳು ನಮಗೆ.
ಏನು ಅಣ್ಣ ಅನ್ಬಿಟ್ಲಾ?
ಹ್ಞೂ ಹೌದು ಕಣ ಸಿದ್ದಣ್ಣ,
ಏನು ಹಂಗಾರೆ ನಮ್ ಕತೆ?
ಅದಕ್ಕೆ ಸಿದ್ದಣ್ಣ ನಾನು ಹೇಳಿದ್ದು, ನಮ್ಗೆ ಈ ಹುಡುಗಿನೂ ಬೇಡ, ಮದುವೆನೂ ಬೇಡ, ಜೀವನನೂ ಬೇಡ.
ಏ ಹಂಗೆಲ್ಲ ಹೇಳ್ಬೇಡ ಕಣೋ ಮನು ನೀನು. ಇವಾಗ್ಲೂ ವ್ಯಂಗ್ಯ ಮಾಡ್ದೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸರ್ಪಸಂತೆ ಮಾಡ್ಸು. ನಾನು ಮಾಡ್ಸಿದ್ದೀನಪ್ಪ, ಒಳ್ಳೇದಾಗುತ್ತೆ.
ಸರ್ಪಶಾಂತಿ ನಾನು ಮಾಡ್ತೀನಿ ಸಿದ್ದಣ್ಣ. ಒಂದು ಹುಡುಗಿ ಫೋಟೋನು ಬಂದೈತೆ, ಬರೋವರ ನೋಡಕ್ ಹೋಯ್ತಾ ಏನೆ.
ಹಾ ಚೀ ಕಳ್ಳ, ನೀನ್ ಹೇಳೇ ಇಲ್ಲ. ನನ್ಗೆ ಹೆಂಗೋ ಬೆಳಿಗ್ಗೆ ಡೌಟ್ ಬಂತು, ನೀನ್ ಯಾವಾಗ ಕಡ್ಲೈಟ್ ಹಾಕೊಂಡಿದ್ದೆ, ಡೌಟ್ ಬಂತು.
ಆದ್ರೂ ಹುಡುಗಿ ಅವ್ರ ಅಪ್ಪಂದು ಏನೋ ಕಂಡೀಷನ್ ಜಾಸ್ತಿ ಐತಂತೆ ಕಣ, ನೋಡ್ಬೇಕು.
ಕಂಡೀಷನ್ ಏನಾರು ಇರ್ಲಿ, ನೀನ್ ಟಿಪ್ ಟಾಪ್ ಆಗ್ಬಿಟ್ ಬಾ, ಕಂಡೀಷನ್ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ.
ನೋಡ್ತಾ ಇರೋ ಗೆಟಪ್ಪೇ ಚೇಂಜ್ ಮಾಡ್ಕೊಂಡು ಹೋಯ್ತೀನಿ.
ಹಂಗ್ ಮಾಡು ಮತ್ತೆ, ಒಳ್ಳೇದಾಗತ್ತೆ.
ಹುಷಾರಾಗಿ ಮಾತಾಡಿ, ಹುಡುಗನ ಹೆದರ್ಸ್ಬೇಡ.
ಆಯ್ತಪ್ಪ.
ಹಾಯ್.
ಹಾಯ್ ರೀ, ನಮಸ್ಕಾರ.
ನಮಸ್ತೆ.
ಇಲ್ಲ, ನಾನು ಕಾಫಿ ಟೀ ಏನು ಕುಡಿಯಲ್ಲ ರೀ.
ಬಿಸಿನೀರು?
ಬಿಸಿನೀರಾ? ಓಕೆ, thank you. ನೀವು ಬಿಸಿನೀರೇನು ಕುಡಿಯಲ್ವಾ?
ಇಲ್ಲ ಇಲ್ಲ, ನಾನು ಮಿನರಲ್ ವಾಟರೇ ಕುಡಿಯೋದು.
ಹೌದಾ, ಓಕೆ. ಕುತ್ಕೊಂಡು ಮಾತಾಡೋಣ.
ಹಾಂ, ನಾನು ನಿಮ್ಗೆ ನಿಜವಾಗ್ಲೂ ಇಷ್ಟ ಆದ್ನಾ?
ಹ್ಞೂ ರೀ, ನಿಜವಾಗ್ಲೂ ಇಷ್ಟ ಆದ್ರಿ. ತುಂಬ ಚೆನ್ನಾಗಿದ್ದೀರಾ ನೋಡೋಕೆ ಆ್ಯಕ್ಚುಲಿ.
ಮತ್ತು ಇದೇ ಫಸ್ಟ್ ಟೈಮಾ ನಿಮಗೆ?
ಇಲ್ಲ ರೀ, ನಾನೊಂದು ಎರಡು ಮೂರು ಜನ ಹುಡುಗಿರು ನೋಡಿದ್ದೀನಿ. ನಿಮಗೆ?
ಅಯ್ಯೋ, ನನಗಿದೆಲ್ಲ ಮಾಮೂಲಿ ಬಿಡಿ.
ಹಾಂ, ಏನು ರೀ ಹಂಗಂದ್ರೆ?
ಹ್ಞೂ ರೀ, ನಿಮ್ಮ ಥರನೇ ತುಂಬ ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮ್ಮ ಹಾಬೀಸ್ ಏನು?
ಎರಡು ವರ್ಷದಿಂದ ಯಾವ ಹಾಬೀಸು ಇಲ್ಲ, ಬರೀ ಹುಡುಗಿರನ್ನ ನೋಡೋದೇ ಆಗಿದೆ.
ಹಾಂ, ಏನು?
ಅದೇ ಹೊಸ ಹೊಸ ಹುಡುಗಿರನ್ನ ನೋಡೋದ್ರಿ. ಅಲ್ಲಲ್ಲ ಸಾರಿ, ಹೊಸ ಹೊಸ ಜಾಗಗಳನ್ನ ನೋಡೋದು, ಸೈಕ್ಲಿಂಗ್ ಮಾಡೋದು, ಟ್ರೆಕ್ಕಿಂಗ್ ಮಾಡೋದು, ಇದೇ ನನ್ನ ಹಾಬೀಸು.
ಓಕೆ.
ನಿಮ್ಮ ಹಾಬೀಸ್ ಏನು?
ನನ್ನ ಹಾಬೀಸು ಮಾಮೂಲಿ ರೀ, ಮೂವೀಸ್ ನೋಡ್ತೀನಿ, ಸಾಂಗ್ಸ್ ಕೇಳ್ತೀನಿ, ಫ್ರೆಂಡ್ಸ್ ಜೊತೆ ಸುತ್ತಾಡ್ತೀನಿ.
ಓ, ಹಾಗಾದ್ರೆ ಸುತ್ತಾಡೋದು ಅಂದ್ರೆ ಇಬ್ಬರಿಗೂ ಇಷ್ಟ ಅಂತ ಆಯ್ತು.
ಹ್ಞೂ. ಮತ್ತು ನಾನು ನಿಮ್ಗೆ ಇಷ್ಟ ಆದ್ನ ಅಂತ ಕೇಳಲೇ ಇಲ್ಲ.
ಇಷ್ಟ ಆಗಿಲ್ಲ ಅಂದ್ರೆ ಏನಪ್ಪ ಮಾಡೋದು? ಹೆಂಗಾದ್ರೂ ಮಾಡಿ ಕ್ಯಾಚ್ ಹಾಕೋಬೇಕಲ್ಲ.
ಹಲೋ, ನಿಮ್ಮನ್ನೇ.
ಹಾಂ, ಇಷ್ಟ ಆಗಿಲ್ಲ ಅಂದಿದ್ರೆ ನೀವು ಇಷ್ಟೊತ್ತು ನನ್ನ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಾ? ಹಾಗಾದ್ರೆ ಇಷ್ಟ ಆಗಿದ್ದೀನಿ ಅಂತ ಆಯ್ತು.
ಸೈಟ್ ಇದೆಯಾ ನಿಮಗೆ?
ಸೈಟು ಇದೆ ರೀ, ಊರಲ್ಲಿ ತರ್ಟಿ ಫಾರ್ಟಿ ಸೈಟ್ ಇದೆ.
ಅದಲ್ಲ ರೀ, I site ಇದೆಯಾ ಅಂತ.
I site? ಅಯ್ಯೋ ಇಲ್ಲ ರೀ, ಸುಮ್ಮನೆ ಲುಕ್ ಚೇಂಜ್ ಇರಲಿ ಅಂದ್ಬಿಟ್ಟು ಹಾಕೊಂಬಂದೆ ಅಷ್ಟೇ.
ಹ್ಞೂ.
ಸೋಡಾ ಬುಡ್ಡಿ ಅಂದ್ಬಿಟ್ಟು ರಿಜೆಕ್ಟ್ ಮಾಡ್ಬಿಟ್ರೆ ಏನಪ್ಪ ಮಾಡೋದು?
ಅಯ್ಯೋ, ನೀವು ಯಾಕ್ರಿ ಅವಾಗವಾಗ ಆ ಕಡೆ ತಿರ್ಕೊಂಡು ಮಾತಾಡ್ತೀರಾ?
ಇಲ್ಲ, ಅದು ನಾವು ಹುಡುಗರು ನೋಡಿ ಎಲ್ಲ ವಿಷಯಗಳನ್ನು ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಮನಸ್ಸಿನ ಮಾತನ್ನ ನಮ್ಮ ಹತ್ರನೇ ಮಾತಾಡ್ಕೊಂತೀವಿ ಅಷ್ಟೇ.
ಒಳ್ಳೇದು.
ನಾನು ನಿಮ್ಗೆ ನಿಜವಾಗ್ಲೂ ಇಷ್ಟ ಆದ್ನಾ?
ಹ್ಞೂ ರೀ, ಇಷ್ಟ ಏನೋ ಆದ್ರಿ, ಆದರೆ ನಮ್ಮ ಅಪ್ಪನ ಕಂಡೀಷನ್ ಗೊತ್ತು ತಾನೆ, ಗೌರ್ಮೆಂಟ್ ಜಾಬ್ ಇದ್ರೇ ಒಪ್ಕೊಳ್ಳೋದು.
ಹ್ಞೂ ಹೌದು, ನಾನು ತುಂಬ ಎಕ್ಸಾಮ್ಸ್ ಎಲ್ಲ ಬರ್ದೇನು ರೀ. ಈ ಸಲ ಹೇಗಾದ್ರೂ ಮಾಡಿ ಗೌರ್ಮೆಂಟ್ ಜಾಬ್ ತೊಗೊಂಡೇ ತೊಗೊತೀನಿ.
ಹ್ಞೂ.
ಆದರೂ ಎಲ್ಲರೂ ಹೀಗೆ ಗೌರ್ಮೆಂಟ್ ಜಾಬೇ ಬೇಕು ಅಂದರೆ ಹೇಗ್ರಿ?
ನೋಡಿ ಮನೋಜ್, ಗೌರ್ಮೆಂಟ್ ಜಾಬ್ ಇದ್ದರೆ ಒಂದು ಸೇಫ್ಟಿ ಇರುತ್ತೆ ಅಂತ ಅವರು ನಮ್ಮೊಳ್ಳೇದಕ್ಕೆ ಅಲ್ವಾ ಹೇಳೋದು. ಮುಂದೆ ಏನಾದರೂ ಅನಾಹುತ ಆದರೆ ನಮ್ಮ ಫ್ಯಾಮಿಲಿಗೂ ನಿಮ್ಮ ಫ್ಯಾಮಿಲಿಗೂ ಒಂದು ಸೇಫ್ಟಿ ಇರುತ್ತಲ್ವಾ? ನೋಡಿ, ಯೋಚನೆ ಮಾಡಿ ಮನೋಜ್ ಅವರೇ.
ಹ್ಞೂ, ನೀವು ಹೇಳಿದ್ದು ಕರೆಕ್ಟು. ನಾನು ಇಷ್ಟು ದಿನ ನೋಡಿರೋಂಥ ಹುಡುಗಿರಲ್ಲಿ ನೀವೇ ರೀ ತುಂಬ ಚೆನ್ನಾಗಿರೋದು, ತುಂಬ ಇಷ್ಟ ಆಗಿದ್ದು ನೀವೇನೆ. ಹೇಗಾದರೂ ಮಾಡಿ ಗೌರ್ಮೆಂಟ್ ಜಾಬ್ ತೊಗೊಂಡೇ ತೊಗೊತೀನಿ, ನಿಮ್ಮನ್ನು ಮದುವೆ ಆಗೇ ಆಗ್ತೀನಿ.
Thank you ರೀ, ನಾನು ವೆಯ್ಟ್ ಮಾಡ್ತೀನಿ ನಿಮಗೋಸ್ಕರ.
ಓಕೆ.
ತುಂಬ ಹೊತ್ತಾಯ್ತೇನ್ರಿ ಬಂದು?
ಯಾಕ್ರಿ ಇಷ್ಟು ಟೈಮ್ ತಗೊಂಡ್ರಿ? ಸರಿ, ತುಂಬ ಸುಸ್ತಾಗಿದ್ದೀರಾ, ತಗೊಳ್ಳಿ ನೀರು ಕುಡೀರಿ.
ಅಯ್ಯೋ, ಆ ಬಸ್ಸು ಈ ಬಸ್ ಅಂತ ಹತ್ಕೊಂಡ್ ಬರೋಷ್ಟರಲ್ಲಿ ಇಷ್ಟು ಲೇಟ್ ಆಯ್ತು, ನಾನೇನು ಮಾಡಲಿ? ಅದು ಸರಿ, ನೀವೇನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಲ್ಲ?
ನಾನೇನು ನಿಮ್ಮ ಥರ ಬಸ್ಸಲ್ಲಿ ಬಂದಿಲ್ಲ, ಕ್ಯಾಬಲ್ಲಿ ಬಂದೆ.
ಓಹೋ, ಭಾರಿ ಇದ್ದೀರ ಕಣ್ರಿ ನೀವು. ಹಾಗಾದ್ರೆ ಮದುವೆ ಆದ್ಮೇಲೆ ಏನು ಕತೆ ನಮ್ಮದು?
ಏನು ಮದುವೆ ಆದಮೇಲೆ ಹಿಂಗೆ ಇರ್ತೀವಾ? ಬೈಕೋ ಕಾರೋ ತಗೊಳ್ತೀವಲ್ಲ.
ಓ ಹಂಗೆ ತಗೋಣ ತಗೋಣ, ಬೈಕು ಕಾರು ಎಲ್ಲ ತಗೋಣ.
ಅದು ಸರಿ, ನೀವೇನು ಫುಲ್ ಗೆಟಪ್ಪೇ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀರಾ? ಫಸ್ಟ್ ಟೈಮ್ ಮೀಟ್ ಹಾಕಕ್ಕೆ ಬಂದಾಗ ಬೇರೆ ಥರನೇ ಇದ್ರಿ, ಇವಾಗೇನು ಫುಲ್ ಚೇಂಜ್ ಆಗಿಬಿಟ್ಟಿದ್ದೀರಾ? ಹುಡುಗಿ ಸಿಗ್ತಾಳೆ ಅಂತ ಗೊತ್ತಾದ್ಮೇಲೆ ಚೇಂಜ್ ಆಗಿಬಿಡ್ತೀರಲ್ಲ?
ಅಯ್ಯೋ ಹಾಗೇನಿಲ್ಲ ರೀ, ನಿಮ್ಗೆ ಇಷ್ಟ ಅಂದರೆ ಹೇಳಿ. ನಾನು ಫಸ್ಟ್ ಟೈಮ್ ಯಾವ ಗೆಟಪ್ಪಲ್ಲಿ ಬಂದಿದ್ನಲ್ಲ, ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಅದೇ ಗೆಟಪ್ಪಲ್ಲಿ ಬರ್ತೀನಿ, ಸರಿನಾ?
ಹಾಗೇನಿಲ್ಲ, ಹೇಗಾದರೂ ಇರಿ ಪರವಾಗಿಲ್ಲ, ನನಗಿಷ್ಟನೇ.
ಹ್ಞೂ, ಹಾಗಿದ್ರೆ ನನಗೂ ಓಕೆನೆ.
ಕೊನೆಗೂ ನೀವು ಅಂದ್ಕೊಂಡಿದ್ದು ಸಾಧಿಸ್ಬಿಟ್ರಲ್ಲ, ಗೌರ್ಮೆಂಟ್ ಕೆಲಸ ತಗೊಂಡೇ ಬಿಟ್ರಿ.
ಹೌದು ರೀ, ಹೇಗೋ ನಾನು ಇಷ್ಟಪಟ್ಟಿದ್ದ ಹುಡುಗಿನೂ ನನಗೆ ಸಿಗ್ತಾ ಇದ್ದಾಳೆ, ನೀವು ಇಷ್ಟಪಟ್ಟ ಹಾಗೆ ಗೌರ್ಮೆಂಟ್ ಕೆಲಸನೂ ಸಿಕ್ತು. ಇನ್ನೇನು ಬೇಕು ನಮ್ಮಿಬ್ರಿಗೂ ಅಲ್ವಾ?
ಹ್ಞೂ, ಇನ್ನೇನು ಮುಂದಕ್ಕೆ ಮದುವೆ ಮಾಡ್ಕೊಂಡು ಖುಷಿಯಾಗಿರೋಣ.
ಅಷ್ಟೆ.
ನನಗೆ ಗೌರ್ಮೆಂಟ್ ಕೆಲಸ ಗಿಫ್ಟಾಗಿ ಕೊಟ್ಟಿದ್ದಕ್ಕೆ thanks ರೀ, I am so happy.
ಇಷ್ಟಕ್ಕೆ ಖುಷಿ ಪಟ್ಬಿಟ್ರೆ ಹೇಗೆ ನನ್ನ ಬಂಗಾರ?
ಇನ್ನೇನಿದೆ?
ಬೇಜಾನ್ ಗಿಫ್ಟ್ ಇದೆ, ದೊಡ್ಡ ಲಿಸ್ಟೇ ಇದೆ ರೀ.
ಹೌದಾ, ಏನದು? I am so excited, please ಹೇಳಿ ಹೇಳಿ.
ಖಂಡಿತ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೋಬೇಕು ನೀವು.
Okay okay.
Government job ಒಂದೇ ಅಲ್ಲ ರೀ, ಇನ್ಮೇಲೆ ನಮ್ಮ ಲೈಫಲ್ಲಿ ಪ್ರತಿಯೊಂದೂ ಗೌರ್ಮೆಂಟ್ದೇ ಆಗಿರುತ್ತೆ. ಸರಿಯಾಗಿ ಕೇಳಿಸ್ಕೊಳ್ಳಿ. ನಾಳೆ ನಮಗೂ ನಿಮಗೂ ಮದುವೆ ಆಗುತ್ತಾ? ನೀವು ಅಡುಗೆ ಮಾಡ್ತೀರಾ, ಅದಕ್ಕೆ ಅಕ್ಕಿ ದಿನಸಿ ಎಲ್ಲ ಬೇಕಾ? ಸೊ ಅದಕ್ಕೆ ಡಿ ಮಾರ್ಟೋ ಆ ಮಾಲೋ ಈ ಮಾಲೋ ದಿನಸಿ ಅಂಗಡಿನೋ ಎಲ್ಲೂ ಹೋಗಂಗಿಲ್ಲ. ನಮಗೆ ಅಂತ ಗೌರ್ಮೆಂಟ್ ಅವ್ರದ್ದು ನ್ಯಾಯಬೆಲೆ ಅಂಗಡಿ ಇದೆ. ರೇಷನ್ ಅಕ್ಕಿನೇ ತೊಗೊಂಬರೋಣ, ರೇಷನ್ ದಿನಸಿನೇ ತೊಗೊಂಬರೋಣ, ಅದರಲ್ಲಿ ನೀವು ಅಡುಗೆ ಮಾಡಬೇಕು, ಅದ್ರಲ್ಲಿ ಮಾಡಿದ್ರೆ ಮಾತ್ರ ನಾನು ಊಟ ಮಾಡೋದು, ಓಕೆನಾ?
ತಮಾಷೆ ಮಾಡ್ತಿಲ್ಲ ತಾನೇ ನೀವು?
ತಮಾಷೆ ಅಲ್ಲ ರೀ, ನಾನು ನಿಜಾನೇ ಹೇಳ್ತಾ ಇದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಅಡುಗೆ ಮಾಡೋದಕ್ಕೂ ನೀರು ಬೇಕಾ, ಕುಡಿಯೋದಕ್ಕೂ ನೀರು ಬೇಕಾ? ಅದಕ್ಕೋಸ್ಕರ ಫಿಲ್ಟರ್ ವಾಟರ್ ಬೇಕು, ಬಿಸ್ಲರಿ ವಾಟರ್ ಬೇಕು, ಮನೇಲೆ ಫಿಲ್ಟರ್ ಹಾಕ್ಸ್ಬೇಕು, ಹಂಗೆಲ್ಲ ಕೇಳಂಗಿಲ್ಲ ನೀವು. B W S S B ಅವರು ನಮಗೋಸ್ಕರ ನೀರು ಬಿಡ್ತಾರೆ, ಅದೇ ನೀರಲ್ಲಿ ಅಡುಗೆ ಮಾಡಬೇಕು, ಕುಡಿಯೋದಕ್ಕೂ ಅದನ್ನೇ ನಾವು ಯೂಸ್ ಮಾಡಬೇಕು, ಓಕೆನಾ?
ರೀ ನಿಜ ಹೇಳಿ, ತಮಾಷೆ ಮಾಡ್ತಿಲ್ಲ ತಾನೇ ನೀವು?
ಇಲ್ಲಮ್ಮ, ನಾನು ನಿಜಾನೇ ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಇದೆ. ನಾಳೆ ನಮಗೂ ನಿಮ್ಗೇನಾದರೂ ಹುಷಾರು ತಪ್ಪಿದ್ರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಆ ಕ್ಲಿನಿಕ್ ಹೋಗ್ಬೇಕು, ಈ ಕ್ಲಿನಿಕ್ ಹೋಗ್ಬೇಕು ಅಂತೆಲ್ಲ ಕೇಳಂಗೇ ಇಲ್ಲ ನೀವು.
ಮತ್ತೆ
ರೀ ಏನು ಹಿಂಗಂತೀರಾ? ನಮಗೋಸ್ಕರ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ವಾ? ಟ್ರೀಟ್ಮೆಂಟು ಅಲ್ಲೇ ತಗೊಳ್ಳೋಣ, ಮೆಡಿಸಿನ್ನು ಅಲ್ಲೇ ತಗೊಳ್ಳೋಣ. ಅಕಸ್ಮಾತ್ ಮೆಡಿಸಿನ್ ಅಲ್ಲಿ ಸಿಕ್ಕಿಲ್ವಾ, ಮೆಡ್ ಪ್ಲಸ್ ಅಪೋಲೋನೋ ಎಲ್ಲೂ ಹೋಗಂಗಿಲ್ಲ, ಜನೌಷಧಿ ಕೇಂದ್ರ ಇದೆ, ಅಲ್ಲೇ ಮೆಡಿಸಿನ್ಸ್ ತಗೋಣ, ಚೀಪ್ ಅಂಡ್ ಬೆಸ್ಟಲ್ಲಿ ಎಲ್ಲ ಮುಗ್ದೋಗ್ಬಿಡುತ್ತೆ.
ರೀ ಏನ್ರಿ ನೀವು ಹಿಂಗೆಲ್ಲ ಹೇಳ್ತಾ ಇದ್ದೀರಾ?
ಆಮೇಲೆ ಅವತ್ತೆಲ್ಲ ಕೇಳ್ತಿದ್ರಲ್ಲ ನೀವು, ಮದುವೆ ಆದ್ಮೇಲೆ ಬೈಕ್ ತಗೋಣ ಕಾರ್ ತಗೋಣ, ಹಂಗೆಲ್ಲ ಕೇಳಂಗಿಲ್ಲಪ್ಪ ನೀವು.
ಯಾಕೆ?
ಏನ್ರಿ ಹಿಂಗಂತೀರಾ? ನಿಮ್ಗೋಸ್ಕರ ಗೌರ್ಮೆಂಟ್ ಅವರು K S R T C B M T ಸಿನಲ್ಲಿ ಬಸ್ಗಳು ಫ್ರೀ ಬಿಟ್ಟಿಲ್ವಾ? ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನಮಗೂ ಫ್ರೀ ಬಿಟ್ಬಿಡ್ತಾರಪ್ಪ. ಸುಮ್ಮನೆ ಬೈಕು ಕಾರ್ಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಏನಕ್ಕೆ ರೀ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು? ಅದೇ ದುಡ್ಡನ್ನ ಸೇವ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ.
ಏನ್ರಿ ನೀವು ಏನೇನೋ ಹೇಳ್ತಿದ್ದೀರಾ?
ಇನ್ನೊಂದು ಸ್ವಲ್ಪ ಇದೆ ರೀ, ಕೇಳಿಸ್ಕೊಂಬಿಡಿ.
ಏನು ಇನ್ನೂ ಇದೆಯಾ?
ಆಮೇಲೆ ಸ್ವಲ್ಪ ವರ್ಷ ಆದ್ಮೇಲೆ ನಮ್ದು ಸೈಟ್ ಐತಲ್ಲ ಊರಲ್ಲಿ, ಅದನ್ನ ಮಾರ್ಬಿಡೋಣ.
ಮಾರ್ಬಿಟ್ಟು
ಮಾರ್ಬಿಟ್ಟು ಬರೋ ದುಡ್ಡು ನಮ್ದು ಸೇವಿಂಗ್ಸ್ ದುಡ್ಡು ಎಲ್ಲ ಸೇರ್ಬಿಟ್ಟು ಗೌರ್ಮೆಂಟ್ ಅವ್ರದ್ದು ಹೌಸಿಂಗ್ ಬೋರ್ಡ್ ಸ್ಕೀಮಲ್ಲಿ ಸೈಟ್ಗಳು ಸೇಲ್ ಮಾಡ್ತಾರೆ. ಆ ಸೈಟ್ನೇ ತಗೊಳ್ಳೋಣ, ಅದೇ ಸ್ಕೀಮಲ್ಲಿ ಲೋನ್ ಮಾಡ್ಬಿಟ್ಟು ಮನೇನೂ ಕಟ್ಕೊಂಬಿಡೋಣ. ಏನಂತೀರಾ?
ಅಪ್ಪ ಸ್ವಾಮಿ, ದಯವಿಟ್ಟು ನಿಲ್ಲಿಸಿ, ಹಿಂಗೆಲ್ಲ ಹೇಳಬೇಡಿ
ರೀ ಇನ್ನೆರಡೇ ಎರಡಿದೆ ಹೇಳ್ಬಿಡ್ತೀನಿ ರೀ. ಮತ್ತೆ ನಾಳೆ ನಮ್ಗೆ ಹುಟ್ಟೋ ಮಕ್ಳಿಗೂ ಅಷ್ಟೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೆರಿಗೆ ಮಾಡ್ಸೋಣ, ಸ್ಕೂಲು ಕಾಲೇಜು ಎಲ್ಲನೂ ಗೌರ್ಮೆಂಟ್ ರೀ. ಮತ್ತೆ ಅವ್ನು ಮುಂದೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಅಷ್ಟೇನೆ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಸೋಣ. ಅಕಸ್ಮಾತ್ ಹೋಗಿಲ್ವಾ ಬೇಕಾದ್ರೆ ಮನೇಲಿ ಬಿದ್ದಿರ್ಲಿ, ನಾವೇ ನೋಡ್ಕೊಳ್ಳೋಣ.
ರೀ. ನಿಲ್ಲಿಸಿ ನಿಲ್ಲಿಸಿ ಸಾಕು ಪ್ಲೀಸ್.
ರೀ ಆಗೋಯ್ತು ರೀ, ಇನ್ನೊಂದೇ ಒಂದು ಇದು ಕೇಳಿಸ್ಕೊಳ್ಳೇಬೇಕು ನೀವು, ಮಿಸ್ ಮಾಡಂಗಿಲ್ಲ. ಫ್ರೆಂಡ್ಸ್ ನೀವು ಕೇಳಿಸ್ಕೋಬೇಕು. ಡೈಲಿ ಮನೇಲೆ ತಿಂದು ತಿಂದು ನಾಲ್ಗೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತಲ್ವಾ, ವಾರಕ್ಕೊಂದ್ಸಲನಾದ್ರೂ ಆಚೆ ಹೋಗ್ಬಿಟ್ಟು ತಿನ್ಕೊಂಬರೋದು ಬೇಡವಾ? ಅದಕ್ಕೋಸ್ಕರ ರೆಸ್ಟೋರೆಂಟು ಯಾವುದೋ ಹೋಟ್ಲು, ಆ ಹೋಟ್ಲು ಈ ಹೋಟ್ಲು ಎಲ್ಲೂ ಹೋಗಂಗಿಲ್ಲ ರೀ. ನಮಗೋಸ್ಕರ ಗೌರ್ಮೆಂಟ್ ಅವ್ರದ್ದು ಏನಿದೆ ಹೇಳಿ, ಇಂದಿರಾ ಕ್ಯಾಂಟೀನ್ ಇದೆ. ಬೆಳಿಗ್ಗೆ ಒಂದು ಕ್ಯಾಂಟೀನು, ಮಧ್ಯಾಹ್ನ ಒಂದು ಕ್ಯಾಂಟೀನು, ಸಂಜೆ ಒಂದು ಕ್ಯಾಂಟೀನು, ಎಷ್ಟು ಬೇಕಾದರೂ ತಿನ್ನಿ, ಎರಡೆರಡು ಪ್ಲೇಟ್ ತಿನ್ನಿ ಬೇಕಾದ್ರೆ. ನೋಡಿ, ನೀವು ಕೇಳಿದ್ದು ಒಂದೇ ಒಂದು ಗೌರ್ಮೆಂಟ್ ಜಾಬ್ನ ನಾನು ನಿಮ್ಗೆ ಎಷ್ಟೊಂದು ಗೌರ್ಮೆಂಟ್ ಫೆಸಿಲಿಟೀಸ್ನ ಗಿಫ್ಟಾಗಿ ಕೊಡ್ತಾ ಇದೀನಿ. ನೀವು ತುಂಬ ಲಕ್ಕಿ ಕಣ್ರಿ. ಯಾಕ್ರಿ ಗೌರ್ಮೆಂಟ್ ಫೆಸಿಲಿಟೀಸ್ ಯಾವುದಾದ್ರೂ ಮಿಸ್ ಮಾಡ್ಬಿಟ್ಟಿದ್ದೀನಾ? ನನಗೆ ಇಷ್ಟೇನಪ್ಪ ಗೊತ್ತಿರೋದು. ಅಯ್ಯೋ ಯಾಕ್ರಿ ಹೇಳ್ತಾ ಇದ್ದೀರಾ?
ನೀನೇನ್ರಿ ಮತ್ತೆ ಹೀಗೆಲ್ಲ ಕಿಂಡಲ್ ಮಾಡ್ತಿದ್ದೀರಾ? ರೇಷನ್ ಅಂಗಡಿ, B M T C bus, hospital, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ದೀರಾ. ಭಯ ಆಗಲ್ವಾ ಮತ್ತೆ?
ಅದ್ರಲ್ಲಿ ಭಯ ಪಡೋದಕ್ಕೆ ಏನ್ರಿ ಇದೆ? ನಮ್ಮ ಗೌರ್ಮೆಂಟ್ ಸ್ಕೂಲು, ನಮ್ಮ ಹಾಸ್ಪಿಟ್ಲು, ನಮ್ಮ K S R T C bus, ಅದನ್ನೆಲ್ಲ ನಾವು ಅವಾಗಿಂದ ಯೂಸ್ ಮಾಡ್ಕೊಂಡು ಬರ್ತಾ ಇದೀವಲ್ಲ.
ನಾನು ಹುಟ್ದಾಗಿಂದ ರೇಷನ್ ಅಕ್ಕಿ ತಿಂದೇ ಇಲ್ಲ. ಇನ್ನು ನನ್ನ ಸ್ಕೂಲ್ ಕಾಲೇಜೆಲ್ಲ ಪ್ರೈವೇಟಲ್ಲೇ ಮಾಡಿದ್ದು. ಇನ್ನು ಗೌರ್ಮೆಂಟ್ ಹಾಸ್ಪಿಟಲ್ ಅಂತೂ ಹೇಗಿರುತ್ತೆ ಅಂತಲೂ ನಾನು ನೋಡಿಲ್ಲ. ನೀವು ಹೀಗೆಲ್ಲ ಹೇಳಿದ್ರೆ ಭಯ ಆಗಲ್ವಾ ಏನು?
ಅಲ್ಲ ರೀ, ನಿಮ್ಗಳಿಗೆ ಗೌರ್ಮೆಂಟ್ ಜಾಬ್ ಬೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ, ನಾವು ಬೇರೆ ಗೌರ್ಮೆಂಟ್ ಫೆಸಿಲಿಟೀಸ್ನ ಗಿಫ್ಟಾಗಿ ತಗೊಳ್ಳಿ ಅಂತಂದ್ರೆ ಬೇಡ ಅಂತಂತೀರಾ. ಇದು ಯಾವ ರೀತಿ ನ್ಯಾಯ ರೀ?
ಗೌರ್ಮೆಂಟ್ ಜಾಬ್ ತಗೋಬೇಕು ಅನ್ನೋದು ನನ್ನ ಡಿಮ್ಯಾಂಡ್ ಏನಲ್ಲ. ನಮ್ಮ ಅಪ್ಪಗೆ ನಾನು ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ ತುಂಬ ಆಸೆ ಇತ್ತು. ನಾನು ತುಂಬ ಟ್ರೈ ಮಾಡಿದೆ, ಬಟ್ ನನಗೆ ಸಿಗಲಿಲ್ಲ. ಅದಕ್ಕೆ ನಾನು ಮದುವೆ ಆಗೋ ಹುಡುಗ ಆದರೂ.
ಮದುವೆ ಆಗೋ ಹುಡುಗನಾದ್ರೂ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ.
ಅದಕ್ಕೋಸ್ಕರ ನಾವು ಹುಡುಗರು ಹಗಲು ರಾತ್ರಿ ಕಷ್ಟಪಟ್ಬಿಟ್ಟು ಓದ್ಬಿಟ್ಟು ತಗೊಬೇಕು. ಅಲ್ಲ ರೀ, ಎಲ್ಲರೂ ಹೀಗೆ ಗೌರ್ಮೆಂಟ್ ಕೆಲಸನೇ ಬೇಕು, ಪರ್ಮನೆಂಟ್ ಕೆಲಸನೇ ಬೇಕು ಅಂದ್ಕೊಂಡ್ರೆ ಬೇರೆ ಕೆಲಸ ಮಾಡೋರ್ನ ಯಾರು ಮದುವೆ ಆಗ್ತಾರೆ? ಪರ್ಮನೆಂಟ್ ಕೆಲಸ ಇತ್ತು ಅಂದ್ರೆ ಮನೆ ಬೇಕು ಅಂತೀರಾ, ಮನೆ ಇತ್ತು ಅಂತಂದ್ರೆ ಪರ್ಮನೆಂಟ್ ಕೆಲಸ ಬೇಕು ಅಂತೀರಾ, ಎರಡೂ ಇತ್ತು ಅಂತಂದ್ರೆ ಗೌರ್ಮೆಂಟ್ ಕೆಲಸ ಬೇಕು ಅಂತೀರಾ, ಅದಿದ್ರೆ ಇದು ಬೇಕು ಅಂತೀರಾ, ಇದಿದ್ರೆ ಅದು ಬೇಕು ಅಂತಂತೀರಾ. ಇದಿಷ್ಟೇ ಅಲ್ಲ, ಹುಡುಗನ ಹತ್ರ ಜಮೀನ್ ಬೇಕು ಅಂತಂತೀರಾ, ಆದ್ರೆ ಅವನು ರೈತ ಆಗಿರ್ಬಾರ್ದು ಅಂತಂತೀರಾ. ಹುಡುಗನ ಹತ್ರ ಬಿಸ್ನೆಸ್ ಇರ್ಬೇಕು ಅಂತೀರಾ, ಆದ್ರೆ ಅವನು ದುಡಿಯೋ ಆಳಾಗಿರ್ಬಾರ್ದು ಅಂತಂತೀರಾ. ಸೈಟ್ ಇರಬೇಕು, ಮನೆ ಇರಬೇಕು ಅಂತೀರಾ, ಆದ್ರೆ ಹುಡುಗನ ಹೆಸರಲ್ಲಿ ಲೋನ್ ಇರಬಾರ್ದು ಅಂತಂತೀರಾ. ಈ ತರ ಚಿತ್ರ ವಿಚಿತ್ರವಾಗೆಲ್ಲ ಆಡ್ತಾ ಇದ್ರೆ ನಮ್ಮ ಹುಡುಗರಿಗೆ ಹೇಗ್ರಿ ಮದ್ವೆ ಆಗುತ್ತೆ?
ನನಗೆ ಗೌರ್ಮೆಂಟ್ ಜಾಬು ಬೇಡ, ಏನೂ ಬೇಡ, ನೀವು ಸಿಕ್ಕಿದ್ರೆ ಸಾಕು. ನಮ್ಮ ಅಪ್ಪ ಹತ್ರ ನಾನು ಮಾತಾಡ್ತೀನಿ.
ಒಂದ್ ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಹುಡುಗ ಎಂಥವನು, ಅವ್ನ ನಡತೆ ಎಂಥದ್ದು, ಅವ್ನ ಮನೆತನ ಎಂಥದ್ದು, ಇದನ್ನ ನೋಡ್ಬೇಕ್ರಿ. ಅದನ್ನ ಬಿಟ್ಬಿಟ್ಟು ಆಸ್ತಿ ಬೇಕು, ಅಂತಸ್ತು ಬೇಕು ಅನ್ಕೊಂಡ್ ಕುತ್ಕೊಂಡ್ರೆ ಹೇಗ್ರಿ? ಯೋಚನೆ ಮಾಡ್ಬೇಡ್ರಿ. ನಾವಿಬ್ರು ಮದುವೆ ಆಗ್ಬಿಟ್ಟು ಚೆನ್ನಾಗಿರೋಣ. ನಿಮ್ಗಿದೆಲ್ಲ ಅರ್ಥ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ, ಓಕೆನಾ?
ನಾನು ಯಾವತ್ತೂ ಡಿಸೈಡ್ ಮಾಡಿಬಿಟ್ಟೆ ಮದುವೆ ಆದರೆ ನಿಮ್ಮನ್ನೇ ಆಗೋದು ಅಂತ.
ಹೌದಾ? ನಿಜನಾ? ನಂಬೋದಾ ನಾನು?
ಹೌದು ರೀ, ನಿಜ. ಅವತ್ತು ನೀವು ನನ್ನ ಮೀಟ್ ಮಾಡಿಬಿಟ್ಟು ಹೋಗಿದ್ರಿ ಗೊತ್ತಾ? ಅವತ್ತೇ ನನ್ನ ತಮ್ಮನ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ.
ಅಲ್ಲ ಕಣೆ, ಅಕಸ್ಮಾತ್ ಆ ಹುಡ್ಗಂಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಅಪ್ಪ ಅಂತೂ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನಿಂಗೆ ಗೊತ್ತು ತಾನೆ.
ಈ ಸಿಕ್ಸ್ ಮಂತ್ಸಲ್ಲಿ ನಾವು ಎಷ್ಟು ಕ್ಲೋಸ್ ಆಗಿದ್ದೀವಿ ಅಂದರೆ ಅವರೇನು ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಅಪ್ಪನ ಒಪ್ಸಾದರೂ ನಾನು ಅವ್ರನ್ನೇ ಮದುವೆ ಆಗ್ತೀನಿ.
ಹಂಗೂ ಒಪ್ಪಿಲ್ಲ ಅಂದ್ರೆ ಏನೇ ಮಾಡ್ತೀಯಾ?
ಒಪ್ಪಿಲ್ಲ ಅಂದರೂ ಅಷ್ಟೆ, ನಾನು ಅವ್ರನ್ನೇ ಮದುವೆ ಆಗೋದು.
ನಾನು ಹೇಳೋದು ಹೇಳಿದ್ದೀನಮ್ಮ, ಇದ್ರ ಮೇಲೆ ನಿನ್ನಿಷ್ಟ. ನಿನ್ನ ಡಿಸಿಷನ್ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ನಂದೇನು ಅಭ್ಯಂತರ ಇಲ್ಲ.
ಹ್ಞೂ
ಹೇಗೋ ನಾನು ಇಷ್ಟಪಡ್ತಾ ಇರೋ ಹುಡುಗಿ ನನಗೆ ಸಿಗ್ತಾ ಇದ್ದಾಳೆ, ಅದೇ ನನಗೆ ಖುಷಿ. ಆದರೆ ಒಂದೇ ಒಂದು ಪ್ರಾಬ್ಲಮ್ಮು,
ಏನು ರೀ ಏನು ರೀ ತಿರ್ಗಾ ನಿಮ್ಮದು?
ಅದು ನಿಮ್ಮ ಹೈಟು ಸ್ವಲ್ಪ ಯಾಕೋ ಜಾಸ್ತಿ ಆಗೋಯ್ತು.
ಹೌದಾ? ನಮ್ಮ ಅಪ್ಪನಿಗೆ ಕ್ಯಾನ್ಸಲ್ ಮಾಡಿ.
ಅಯ್ಯೋ ರೀ, ಅಡ್ಜಸ್ಟ್ ಮಾಡ್ಕೊಂತೀನಿ ರೀ, ಇರ್ರಿ.
ಅಜ್ಜ ಅಜ್ಜ.
ಅಯ್ಯೋ ಅಮ್ಮ ಬನ್ನಿ ಇಲ್ಲಿ. ರೀ ಬೇಜಾರಾಗ್ಬಿಟ್ರಿ, ಸುಮ್ಮನೆ ಹೇಳ್ದೆ. ಅವಾಗ್ಲಿಂದ ತುಂಬ ಅಳಿಸ್ಬಿಟ್ಟೆ ನಿಮ್ಮನ್ನ. ಇನ್ನೊಂದ್ಸಲ ಯಾವತ್ತೂ ಹಂಗೆ ಮಾಡೋದಿಲ್ಲ. ನಾವಿಬ್ಬರು ಮದುವೆ ಆಗ್ಬಿಟ್ಟು ಚೆನ್ನಾಗಿರೋಣ, ಓಕೆನಾ? ಇದು ನಾನು ನಿಮಗೆ ಕೊಡ್ತಾ ಇರೋ ಮೊದಲನೇ ಗಿಫ್ಟ್.
ಅಂತೂ ಇಂತೂ ನಮ್ಮ ಕಥಾನಾಯಕನಿಗೆ ಒಳ್ಳೆ ಹುಡುಗಿ ಸಿಕ್ಕೇ ಬಿಟ್ಲು. ಮುಂದೆ ಇವರಿಬ್ಬರ ಜೀವನ ಚೆನ್ನಾಗಿರ್ಲಿ ಅಂತ ನಾವೆಲ್ಲ ಹಾರೈಸೋಣ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತೋ.
ಹ್ಞೂ ಮನು, ನಂದು ನಿಂದು ಇದು ಒಂದೇ ಕತೆ ಕಣೋ. ಹ್ಞೂ ಮನು, ನಂದು ನಿಂದು ಒಂದೇ ಕತೆ ಕಣೋ. ಹ್ಞೂ ಮನು, ನಂದು ನಿಂದು ಇಬ್ಬರದು ಒಂದೇ ಕತೆ ಕಣ.
ನೀವು ಅಷ್ಟೇ, ನೀವು ಯಾವ್ದಾರು ಇಷ್ಟಪಟ್ಟು ಇದ್ರ ಹುಡುಗಿ ಇದ್ರೆ ನೀವು ಗುರಿ ಬಿಡಬೇಡಿ ಅಣ್ಣ. ನಮ್ಮ ಬುದ್ಧಿಶಕ್ತಿ ನಮ್ಮ ಮುಷ್ಟಿಲಿರ್ಬೇಕು ಅಣ್ಣ. ಮುಂದಿನ ತಿಂಗಳು ನನ್ನ ಮದುವೆ ಅಣ್ಣ.
ವಾ,
ಕಾರ್ಡ್ ತೆಗಿಲ್ಲ, ಕಾರ್ಡ್ ತೆಗಿಲ್ಲ, ಕಾರ್ಡ್ ಆಯ್ತಾ?
ಕಂಗ್ರೆಸ್. ಹಾಂ, ತೆಗಿ ತೆಗಿ ತೆಗಿ, ಐತೆ ಐತೆ.
ಕಾರ್ಡ್ ಕೊಡಿ.
ಹೇಗಿದೆ ನೋಡಿ.
ಹಾಂ, thank you.
ಏ
ನಾನು ಹೇಳೋದು ಹೇಳಿದ್ದೀನಮ್ಮ. ಇದು ಅಲ್ಲ ಕಣೆ, ಅವ
ನೋಡು ನೋಡಜ್ಜು ನೋಡಜ್ಜು, ಏನು ಹೇಳ್ಬೇಕು ಡೈಲಾಗು?
ನೀವು ಜಸ್ಟ್ ಅಳೋದಷ್ಟೇ.
ಹ್ಞೂ,
ನೆಕ್ಸ್ಟ್ ಹೇಳಿ.
ಇನ್ನೇನಿದೆ?
ನನಗೇನು ಅಭ್ಯಂತರ ಇಲ್ಲ. ಏ.
ಆದ್ರೆ ಒಂದೇ ಒಂದು ಪ್ರಾಬ್ಲಮ್ ರೀ, ಹೈಟ್ ಸ್ವಲ್ಪ ಕಡಿಮೆ ಆಯಿತು ಯಾಕೋ, ಅದೊಂದು ಪ್ರಾಬ್ಲಮ್ ಆಗುತ್ತೆ.
ಏನು?
ಪರವಾಗಿಲ್ಲಮ್ಮ, ಅಡ್ಜಸ್ಟ್ ಮಾಡ್ಕೊತೀನಿ. ಕರೆಕ್ಟಾಗಿ ಬರಲಿಲ್ಲ. ಇದಿಷ್ಟೇ ಅಲ್ಲ, ಇದಿಷ್ಟೇ ಅಲ್ಲ, ಕಂಟಿನ್ಯೂ ಮಾಡು.
ಓಕೆ.
ಇದಿಷ್ಟೇ ಅಲ್ಲ, ಹ್ಞೂ ಅಡ್ಜಸ್ಟ್ ಮಾಡ್ಕೊತೀನಿ ಅಂತ ಹೇಳ್ತೀನಿ.